ಮಂಗಳೂರು ವಿಧಾನಸಭಾ ಕ್ಷೇತ್ರ ಪ್ರಿಯದರ್ಶಿನಿ ಮಹಿಳಾ ವೇದಿಕೆಯ ಸಂಯುಕ್ತ ಆಶ್ರಯದಲ್ಲಿ ಪರಿವರ್ತನಾ ಮಹಿಳಾ ಸಮಾವೇಶ ನವೆಂಬರ್ 1ರಂದು ಮಧ್ಯಾಹ್ನ 12 ಗಂಟೆಗೆ ಅಂಬಿಕಾ ರೋಡ್ನ ಗಟ್ಟಿ ಸಮಾಜದಲ್ಲಿ ನಡೆಯಲಿದೆ ಎಂದು ಗೇರು ಕೃಷಿ ನಿಗಮದ ಅಧ್ಯಕ್ಷೆ ಮಮತಾ ಗಟ್ಟಿ ತಿಳಿಸಿದರು. ಅವರು ತೊಕ್ಕೊಟ್ಟು ಪ್ರೆಸ್ ಕ್ಲಬ್ನಲ್ಲಿ ಸೋಮವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ನಮ್ಮ ಕತೆ, ನಮ್ಮ ಶಕ್ತಿ, ನಮ್ಮ ಯಶಸ್ಸು, ಬನ್ನಿ ಮಹಿಳಾ ಸಮಾವೇಶದಲ್ಲಿ ಎಂಬ ಘೋಷಣೆಯಡಿ ಆಯೋಜಿಸಲಾಗಿರುವಂತಹ ಈ ಸಮಾವೇಶದಲ್ಲಿ ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ ಪ್ರಮುಖ ಮಹಿಳಾ ನಾಯಕಿಯರು ಭಾಗವಹಿಸಿ ದಿಕ್ಸೂಚಿ ಸಂದೇಶವನ್ನು ನೀಡಲಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ವಿವಿಧ ಸಾಂಸ್ಕೃತಿಕ ಮತ್ತು ಮನೋರಂಜನಾ ಕಾರ್ಯಕ್ರಮಗಳು ನಡೆಯಲಿದ್ದು, ಮಹಿಳಾ ಶಕ್ತಿಯ ಸಂಭ್ರಮಕ್ಕೆ ಸಾಕ್ಷಿಯಾಗಲಿದೆ. ಇದೇ ವೇಳೆ ಕಾರ್ಮಿಕ ಇಲಾಖೆ ವತಿಯಿಂದ ಕಾರ್ಮಿಕ ಕಾರ್ಡ್ ವಿತರಣೆ ಹಾಗೂ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳ ನೋಂದಣಿ ಕಾರ್ಯ ಕೂಡ ನಡೆಯಲಿದೆ ಎಂದರು. ಇನ್ನು ಸಮಾವೇಶದಲ್ಲಿ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಚಂದ್ರಿಕಾ ರೈ ಹಾಗೂ ಮುಡಿಪು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ವೃಂದಾ ಪೂಜಾರಿ ಮೇರಾ ಮಚ್ಚಲು ನೇತೃತ್ವವನ್ನು ವಹಿಸಲಿದ್ದು, ಎಲ್ಲ ಮಹಿಳೆಯರಿಗೂ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಆತ್ಮೀಯ ಆಹ್ವಾನವನ್ನು ನೀಡಲಾಗಿದೆ ಎಂದರು. ಇನ್ನು ಚಂದ್ರಿಕಾ ರೈ ಮಾತನಾಡಿ, ಕಾರ್ಯಕ್ರಮದ ಅಂಗವಾಗಿ ಉಳ್ಳಾಲ ತಾಲೂಕು ವ್ಯಾಪ್ತಿಯ ಎಲ್ಲ ಗ್ರಾಮ, ನಗರಸಭೆ, ಪಟ್ಟಣ ಪಂಚಾಯತ್, ಪುರಸಭೆಯ ಮಹಿಳೆಯರಿಗೆ ಲಕ್ಕಿ ಡ್ರಾವನ್ನು ನಡೆಸಲಾಗುತ್ತದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಪ್ರತಿಯೊಂದು ಮಹಿಳೆಯರು ಈ ಲಕ್ಕಿ ಡ್ರಾದಲ್ಲಿ ಭಾಗವಹಿಸುವಂಥದ್ದು. ಡ್ರಾ ನಡೆಯುವ ಸಂದರ್ಭ ಇದ್ದ ಮಹಿಳೆಯರಿಗೆ ಮಾತ್ರ ವಿಜೇತರು ಎಂದು ಪರಿಗಣಿಸಲಾಗುತ್ತದೆ. ಲಕ್ಕಿ ಡ್ರಾ ವಿಜೇತರಿಗೆ ಮಹಿಳಾ ಸ್ವಾವಲಂಬಿ ದೃಷ್ಟಿಯಿಂದ ಹೊಲಿಗೆ ಮಿಷಿನ್ ಅನ್ನು ನೀಡಲಾಗುತ್ತದೆ. ಇದು ತಾಲೂಕಿನ ಪ್ರತಿ ಗ್ರಾಮ, ಪಟ್ಟಣ ಪಂಚಾಯತ್, ಪುರಸಭೆ, ನಗರಸಭೆಯ ಒಂದೊಂದು ಅದೃಷ್ಟ ಮಹಿಳೆಯರಿಗೆ ನೀಡಲಾಗುತ್ತದೆ ಎಂದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ವೃಂದ ಪೂಜಾರಿ ಮೇರುಮಜಲು, ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಉಪಾಧ್ಯಕ್ಷರಾದ ಸುರೇಖಾ ಚಂದ್ರಹಾಸ, ರಾಜ್ಯ ವಕ್ಫ್ ಸಮಿತಿಯ ಸದಸ್ಯರಾದ ರಜಿಯಾ ಇಬ್ರಾಹಿಂ, ಉಳ್ಳಾಲ ನಗರಸಭೆ ಅಧ್ಯಕ್ಷೆ ಶಶಿಕಲಾ, ಪ್ರಭಾವತಿ ಆರ್ ಶೆಟ್ಟಿ, ಅಮಿತಾ ಅಶ್ವಿನ ಉಪಸ್ಥಿತರಿದ್ದರು.
ನಮ್ಮ ವಿಧಾನಸಭಾ ಸ್ಪೀಕರ್ ಆಗಿರ್ತಕ್ಕಂಥ UT Khader ಅವರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಗೌರವ ಡಾಕ್ಟರೇಟ್ ಪದವಿಯನ್ನು ಪಡೆದುಕೊಂಡು ಅವರಿಗೂ ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಅವರು ಕೂಡ ಜೊತೆ ಸೇರ್ಲಿಕ್ಕಿದ್ದಾರೆ. ಪ್ರತಿ ಗ್ರಾಮ ವ್ಯಾಪ್ತಿ, ಆಮೇಲೆ ಉಳ್ಳಾಲ ಕ್ಷೇತ್ರದ ಗ್ರಾಮ ವ್ಯಾಪ್ತಿ ಒಟ್ಟಿಗೆ ಆಚೆ ಕಡೆ 10 ಗ್ರಾಮ ಬರ್ತದೆ, ಈಚೆ ಕಡೆ 17, 13 ಗ್ರಾಮ ಮತ್ತೆ ಪುರಸಭೆ, 2 ಪಟ್ಟಣ ಪಂಚಾಯತ್ ಒಳಗೊಂಡು ಒಟ್ಟಿಗೆ ಬರ್ತದೆ. ಗ್ರಾಮ ವೈಸ್ ಒಂದು ಸ್ಕೀಮ್ ಅನ್ನ ಮಾಡ್ಕೊಂಡಿದ್ದಾರೆ. ಅದು ಏನು ಅಂತ ಹೇಳಿದ್ರೆ, ಪ್ರತಿಯೊಂದು ಲಕ್ಕಿ ಡ್ರಾ ಸ್ಕೀಮ್ ಪ್ರತಿ ಗ್ರಾಮದ್ದೊಂದು ನಾವು ಯಾರೆಲ್ಲ ಮಹಿಳೆಯರು ಆ ಗ್ರಾಮದಿಂದ ಬರ್ತಾರೆ ಅವರ ಟೋಕನ್ ಅನ್ನ ಆಯಾಯ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಕೂತಿರ್ತಾರೆ. ಅದರಲ್ಲಿ ಒಂದು ಟೋಕನ್ ಸಿಸ್ಟಮ್ ರೀತಿಯಲ್ಲಿ ಅದಕ್ಕೆ ಹಾಕ್ತಾರೆ, ಕೌಂಟ್ರಲ್ಲಿ ಹಾಕ್ತಾರೆ. ಅದರಲ್ಲಿ ಆ ಲಕ್ಕಿ ಡ್ರಾವನ್ನು ತೆಗೆದು ಪ್ರತಿಯೊಂದು ಸುಮಾರು 27 ಸ್ವಿಂಗ್ ಮಿಷಿನ್ ಅನ್ನು ಕೂಡ ಕೊಡ್ಲಿಕ್ಕಿದ್ದಾರೆ. ಆ ಗ್ರಾಮ ಗ್ರಾಮ ವೈಸ್ ಲಕ್ಕಿ ಡಿಪ್ ಡ್ರಾ ನಡೀಲಿಕ್ಕಿದೆ. ಇದರಿಂದ ಸುಮಾರು ಒಂದು 27 ಮಹಿಳೆಯರಿಗೆ ಆ ಒಂದು ಲಕ್ಕಿ ಡಿಪ್ ಅಲ್ಲಿ ಮಿಷಿನ್ ಕೂಡ ಒಂದು ಸಿಗ್ಲಿಕ್ಕಿದೆ.
ಈ ಒಂದು ಯೋಜನೆಯಲ್ಲಿ ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಅದೃಷ್ಟ ಮಹಿಳೆಯರು ಯಾರಿದ್ದಾರೆ, ವಿಶೇಷತೆ ಏನು ಅಂತ ಹೇಳಿದ್ರೆ, ಒಂದು ಮಹಿಳೆಗೆ ಇಂತಹ ಒಂದು ಸ್ವಿಂಗ್ ಮಿಷಿನ್ ಸಿಕ್ಕಿದ್ರೆ ಅವರಿಗೆ ಖಂಡಿತವಾಗಿ ಕೂಡ ಒಂದು ಸ್ವ ಉದ್ಯೋಗ ಮಾಡಲಿಕ್ಕೆ ಇದರಲ್ಲಿ ಒಂದು ಅವಕಾಶ ಇದೆ. ಹಾಗಾಗಿ ಇದರ ಪ್ರಯೋಜನವನ್ನು ಕೂಡ ಎಲ್ಲರೂ ಒಂದು ನಾವು ಈ ಒಂದು ಕಾರ್ಯಕ್ರಮ ಮಹಿಳೆಯರ ಕಾರ್ಯಕ್ರಮ, ತಾಯಂದಿರ ಕಾರ್ಯಕ್ರಮ, ಹೆಣ್ಣು ಮಕ್ಕಳ ಕಾರ್ಯಕ್ರಮ ಒಟ್ಟಾಗಿ ಹೇಳುದಿದ್ರೆ ಇದು ಪ್ರತಿಯೊಬ್ಬರು ಸರ್ವ ಜನರ ಅಭಿವೃದ್ಧಿಯ, ಯಾವುದೇ ಜಾತಿ ಮತ ಭೇದವಿಲ್ಲದೆ ಪ್ರೀತಿ ವಿಶ್ವಾಸದ ಸಮಾಜವನ್ನ ಕಟ್ಟುವ ಈ ಒಂದು ಕಾರ್ಯಕ್ರಮ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ವಿಶೇಷ ನೋಂದಣಿ ಬಹಳಷ್ಟು ಸಂಖ್ಯೆಯಲ್ಲಿ ಆಗಿದೆ. ಈಗಾಗಲೇ ಅತ್ಯುತ್ತಮ ರೀತಿಯಲ್ಲಿ ಸುಮಾರು ಕ್ಷೇತ್ರದಲ್ಲಿ 90%ನಷ್ಟು ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆಯನ್ನ ಪಡೀತಾ ಇದ್ದಾರೆ. ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಪ್ರತಿಯೊಂದು ಕೂಡ ಪ್ರತಿಯೊಂದು ಮನೆಗೂ ಕೂಡ ಈ ಗೃಹಲಕ್ಷ್ಮಿ ಯೋಜನೆ ಇವತ್ತು ಸಿಗ್ತಾ ಇದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ನಮ್ಮ ಎಲ್ಲ ಗೃಹಲಕ್ಷ್ಮಿ ತಾಯಂದಿರು ಕೈ ಜೋಡಿಸಬೇಕು ಅಂತೇಳಿ ನಾವು ಪ್ರೀತಿಪೂರ್ವಕವಾಗಿ ಮುಡಿಪು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ವೃಂದಾ ಪೂಜಾರಿಯವರು ಹಾಗೆ ನಮ್ಮ ಮಾಧ್ಯಮವನ್ನು ಕೂಡ ನಾವು ಪತ್ರಿಕೆಯ ಮುಖಾಂತರ, ದೃಶ್ಯ ಮಾಧ್ಯಮದ ಮುಖಾಂತರ ನೀಡ್ತಾ ಇದ್ದೇವೆ. ಹಾಗಾಗಿ ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ.
ಬರ್ಪಿನ ಎಲ್ಲಂಜಿ 1 ತಾರೀಕಿಗೆ ನಮ್ಮ ಅಂಬಿಕಾ ರೋಡದ ಗಟ್ಟಿ ಸಮಾಜಡು ಪ್ರಿಯದರ್ಶಿನಿ ಪನ್ಪಿನ ವೇದಿಕೆಡು ಪರಿವರ್ತನಾ ಮಹಿಳಾ ಸಮಾವೇಶ ಪನ್ಪಿನಂಚಿನ ಒಂಜಿ ಭಾರಿ ಪೊರ್ಲುದ ಮಹಿಳಾ ಸಮಾವೇಶನು ನಮ್ಮ ಮಾತೆಲ್ಲ ಆಯೋಜನೆ ಮಂತ. ಈ ಕಾರ್ಯಕ್ರಮಕ್ಕೂ ನಮಕ್ ರಾಜ್ಯಡ್ದು ಬೊಕ್ಕ ಜಿಲ್ಲೆಡ್ದು ಮಸ್ತ್ ಜನ ಮಹಿಳಾ ನಾಯಕಿನಕುಲು ಬರ್ತದೆ ದಿಕ್ಸೂಚಿ ಭಾಷಣ ಮಲ್ಪರಲ್ಲೇರು. ಈ ಕಾರ್ಯಕ್ರಮ ಸುಮಾರು 12 ಗಂಟೆಗೆ ಶುರುವಾಪುಂಡು. ಆ ಕಾರ್ಯಕ್ರಮಡು ನಮ್ಮ ಮಹಿಳೆಯರಿಗೆ ಬಂಗಾಪುಡು ಪನ್ಪಿನ ಒಂಜಿ ದೃಷ್ಟಿನ ಒಂದು ಮಧ್ಯಾಹ್ನದ ಒಣಸದ ವ್ಯವಸ್ಥೆ ಎಲ್ಲ ಮಲ್ತದ. ಸುಮಾರು 12 ಗಂಟೆ ಹಿಡಿದು 3 ಗಂಟೆ ಮುಟ ಸಾಂಸ್ಕೃತಿಕ ಕಾರ್ಯಕ್ರಮನು ದೀವಂದ. ಸರಿಯಾದ 3 ಗಂಟೆಗೆ ನಮ್ಮ ಮಹಿಳಾ ಒಂದು ವೇದಿಕೆಡು ಕಾರ್ಯಕ್ರಮ, ಸಭಾ ಕಾರ್ಯಕ್ರಮ ನಡಪೆರೆ ಉಂಡು. ಈ ಕಾರ್ಯಕ್ರಮಗೂ ನಮ್ಮ ಉಳ್ಳಾಲ ಬ್ಲಾಕ್ದ ಪೂರ ಮಹಿಳಾ ಕಾರ್ಯಕರ್ತೆರತ್ತು ಮಹಿಳೆಯರು ಮಾತೆಲ್ಲ ಬತ್ತದಿ ಈ ಕಾರ್ಯಕ್ರಮನು ಯಶಸ್ವಿ ಮಲ್ತು ಕೊರಡು. ದಯಪಂಡ ಈ ಕಾರ್ಯಕ್ರಮ ಒವ್ವೇ ಒಂಜಿ ಪಕ್ಷದತ್ತು, ಒವ್ವೇ ಒಂಜಿ ಜಾತಿದತ್ತು, ಒವ್ವೇ ಒಂಜಿ ಧರ್ಮದತ್ತು ನೆಟ್ಟು ಪ್ರತಿ ಒಂಜಿ ಮಹಿಳೆಯರೆಲ್ಲ ಬತ್ತದು ಈ ಕಾರ್ಯಕ್ರಮನು ಯಶಸ್ವಿ ಮಲ್ತು ಕೊರ್ಪಡು. ಸುಮಾರು ನಮ್ಮ MLA ಬೊಕ್ಕ ಇತ್ತದ ಸಭಾಧ್ಯಕ್ಷರಾಯಿನಂಚಿನ UT ಖಾದರ್ನ ಒಂಜಿ ಮಲ್ಲ ಕನದಾದ ಪಂಡ ಇನಿ ಉಳ್ಳಾಲ ಕ್ಷೇತ್ರಡು ಮಹಿಳೆಯರನ್ನು ಒಟ್ಟುಗೂಡುದು, ಮಹಿಳೆಯರನ್ನ ಕಷ್ಟವನ್ನು ತೆರೆಯೊಂದು ಅಕ್ಲೆಗೆ ಬೋಡಾಯಿನಂಚಿನ ವ್ಯವಸ್ಥೆ ದಾದ ಉಂಡು ಅವೇನು ಮಲ್ತುಕೊರಡು ಪನ್ಪಿನವೇ ಅರ್ನ ಒಂಜಿ ಮಲ್ಲ ಆಸೆ. ಅಂಚಾದ್ರ ಈ ಕಾರ್ಯಕ್ರಮನು ನಮ್ಮ ಮಾತೆಲ್ಲ ಒಗ್ಗಟ್ಟಾದ ನಮ್ಮ ಮಾತ ಒಂಜಿ ಮಹಿಳೆಯರು ಏಪಲ ಅಬಲೆಯರ ಅತ್ತು ಸಬಲರು ಪನ್ಪಿನ ತೋಜಾವನೊಟ್ಟಿಗೆ ನಮ್ಮ ಇಡೀ ಉಳ್ಳಾಲ ಕ್ಷೇತ್ರದ ಜನತೆ ಈ ಕಾರ್ಯಕ್ರಮವನ್ನು ಬತ್ತದು ಸುಮಾರು 1,500 ಮಿತ್ತು ನಮ್ಮ ಈ ಕಾರ್ಯಕ್ರಮ ಜನ ಜನಬರಡು ಪನ್ಪಿನ ಒಂದು ವ್ಯವಸ್ಥೆಯನ್ನು ಮಲ್ತದ. ಅಂಚಾದ್ರ ಪಿರೋರನ್ನಿಕಂಡ ಈತೆ ವಿನಂತಿ, ಈ ಕಾರ್ಯಕ್ರಮಕ್ಕೂ ಪೂರ ಉಳ್ಳಾಲ ಕ್ಷೇತ್ರದ ಮಾತ ಮಹಿಳೆಯರ್ಲ ಬತ್ತದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಲ್ತು ಕೊರಡು ಪಂಡು ನಿಕಂಡ ಮಾತೆರ್ಲ ಪಿರೋರಯ್ಯನ ಭಿನ್ನಯ ಮಲ್ತೊಂದುಲ್ಲೆ.
ಕ್ಷೇತ್ರದ ಪ್ರಿಯದರ್ಶಿನಿ ಮಹಿಳಾ ವೇದಿಕೆಯ ಸಂಯುಕ್ತ ಆಶ್ರಯದಲ್ಲಿ ಪರಿವರ್ತನಾ ಮಹಿಳಾ ಸಮಾವೇಶ ನಡೆಯಲಿದೆ. ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮಿಂದ ಆದ ಸಹಕಾರವನ್ನು ನೀಡಿ ಎಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲರ ಪರವಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಕೂಪನ್ದ ವ್ಯವಸ್ಥೆ ಮನ್ಪೊಡು. ಪ್ರತಿ ಒಂಜಿ ಗ್ರಾಮದಕ್ಲೆಗ್ಲ ನಮ್ಮ ಟೌನ್ ದಕ್ಲೆ ಪೂರೆರೆಗ್ಲ ಒಂಜಿ ಅರೆಡ್ದಾಪಿನಂಚ ಸಹಾಯ ಆವಡು ಪನ್ಪಿನ ಉದ್ದೇಶಡು ಇನಿ ಒಂಜಿ ಲಕ್ಕಿ ಕೂಪನ್ ಒಂಜಿ ವ್ಯವಸ್ಥೆ ಮಲ್ದೇರು. ಐಕ್ ಪ್ರೈಸ್ ಅದು ಒಂಜಿ ನಮ್ಮ ಸ್ಟಿಚಿಂಗ್ ಮಿಷಿನ್ ಕೊರ್ಪಿನಂಚಿನ ವ್ಯವಸ್ಥೆ.
ಕೋಟೆಕಾರ ನಗರ ಪುರಸಭೆಗೆ ರಡ್ಡು, ಅಂಚನೆ ಸೋಮೇಶ್ವರಗ್ ರಡ್ಡು. ದಾಯಪಂಡ ಅವು ಮಲ್ಲ ಮಲ್ಲ ಗ್ರಾಮ, ಅಂಚಾದ ಅಂಚ ವ್ಯವಸ್ಥೆ ಮಂದಿರ. ಅಂಚನೆ ಪ್ರತಿ ಗ್ರಾಮಗ್ ಇದು ನಮ್ಮ ಉಳ್ಳಾಲ ಅಂಜೆಟ್ಟು 10 ಗ್ರಾಮ ಬರ್ಪುಂಡು. ಆ 10 ಗ್ರಾಮಕ್ಕೆ ಪ್ರತಿ ಗ್ರಾಮಗ್ ಒಂಜಿ ಜಿಲಕನೆ. ಅಂಚನೆ ಮುಡಿಪೂಡು ಏತ್ ಗ್ರಾಮ ಬರ್ಪುಂಡು? 10. ಅಂಚೆ 10 ಗ್ರಾಮಕ್ಕೆ 10, ಅಂಚೆ ಗ್ರಾಮ ವೈಸ್ಗೂ ಒಂಜಿ, ನಗರಸಭೆ ಪುರಸಭೆಗೆ ಅಂಚೆ ಡಿವೈಡ್ ಮಾಡ್ತದೆ. ಸೊ ಪೂರ ಪೊಂಜನಕ್ಲೆಗ್ಲ ಒಂಜಿ ನಮ್ಮ ಪಂಡ್ಲಕನೆ ಸಬಲೀಕರಣದ ಮೊದಲ ಹೆಜ್ಜೆ ಪಂಡ ಪಂಡ ಪೊಂಜನಕ್ಲೇನಿ.